ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬಹಳ ಮುಖ್ಯವಾದಂತ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಮಂದಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಅಂದ್ರೆ ಎರಡನೇ ಕಂತ ಆಗಿರ್ಬೋದು, ಮೂರನೇ ಕಂತ ಆಗಿರ್ಬೋದು, ಅಥವಾ ನಾಲ್ಕನೇ ಕಂತ ಆಗಿರ್ಬೋದು. ಇಲ್ಲಿ ನಿಮಗೆ ಈ ಒಂದು ಹಣ ಬಿಡುಗಡೆ ಆಗಿರುತ್ತೆ, ಆದ್ರೆ ನಿಮ್ಮ ಖಾತೆಗೆ ಹಣ ಬಂದಿರೋದಿಲ್ಲ. ಇದು ಯಾಕೆ ಈ ರೀತಿ ಆಗ್ತಾ ಇದೆ? ಬಹಳ ಮುಖ್ಯವಾದಂತ ಒಂದು ಹೊಸ ಅಪ್ಡೇಟ್. ಹಣ ಬಿಡುಗಡೆ ಆಗಿದ್ರು ಕೂಡ ನಿಮಗೆ ಹಣ ಬಂದಿರೋದಿಲ್ಲ. ಇದಕ್ಕೆ ಕಾರಣ ಏನು? ಯಾಕೆ ಈ ರೀತಿ ಆಗುತ್ತೆ? ಮತ್ತೆ ಇದು ಹಣ ಬರುತ್ತಾ ಇಲ್ಲ, ಬರೋದಾದ್ರೆ ಯಾವಾಗ ಬರುತ್ತೆ? ಈ ಒಂದು ಎಲ್ಲಾ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಬಹಳಷ್ಟು ಮುಖ್ಯವಾದಂತ ಒಂದು ಹೊಸ ಅಪ್ಡೇಟು. ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತವ್ರು ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ಕೆಲವರು ನಮ್ಮ ಸ್ನೇಹಿತರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗಿ ಬಂದಿದ್ದಾರೆ. ಸೊ ಯಾಕೆ ಹಣ ಬಂದಿಲ್ಲ ಅಂತ ಕೇಳಿದಾಗ ಅಲ್ಲಿ ಹಣ ರಿಲೀಸ್ ಆಗಿದೆ, ಯಾವ ಡೇಟ್ಗೆ ಹಣ ರಿಲೀಸ್ ಆಗಿದೆ ಅನ್ನೋದು ಕೂಡ ಅಲ್ಲಿ ಡೇಟ್ ಮೆನ್ಷನ್ ಆಗಿದೆ, ಆದ್ರೂ ಕೂಡ ಅವರ ಖಾತೆಗೆ ಬಂದಿಲ್ಲ. ಸೊ ಕೇಳಿದ್ರೆ ನಿಮ್ಗೆ ಹಣ ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ನಾನು ಸರಿಯಾದ ರೀತಿಯ ಒಂದು ಉತ್ತರವನ್ನ ಕೇಳ್ತೀನಿ, ಕೊಡ್ತೀನಿ. ಯಾಕಂದ್ರೆ ನಾವು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗಿ ವೆರಿಫೈ ಮಾಡಿದಂತ ಸಂದರ್ಭದಲ್ಲಿ ಸಿಕ್ಕಂತ ಒಂದು ಮಾಹಿತಿ. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿಗೆ ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಆ ಒಂದು ಕಂತಿನ ಹಣ ಏನಾಗಿರುತ್ತೆ, ಬಿಡುಗಡೆ ಆಗಿರುತ್ತೆ, ಆದ್ರೆ ನಿಮ್ಮ ಖಾತೆಗೆ ಬಂದಿರೋದಿಲ್ಲ. ಸೊ ಇದು ಯಾಕೆ ಈ ರೀತಿ ಆಗ್ತಾ ಇದೆಯಪ್ಪ ಅಂತಂದ್ರೆ ನಿಮಗೆ ಒಂದು ದಿನಕ್ಕೆ ಇಂತಿಷ್ಟು ಬಿಡುಗಡೆ ಆಗ್ಬೇಕು ಹಣ ಅನ್ನಂಗ ಒಂದು ಆರ್ ಬಿ I guidelines ಇದೆ. ಸೊ ಆ ಒಂದು ರೂಲ್ಸ್ ಪ್ರಕಾರ ಏನಿದೆ, ಹಣ ಬಿಡುಗಡೆ ಮಾಡಿರ್ತಾರೆ, ಆದ್ರೆ ಅದು ಜಮಾ ಆಗೋದಕ್ಕೆ ನಿಮಗೆ ಸಮಯ ತೆಗೆದುಕೊಳ್ಳುತ್ತೆ. ಹೌದು ಸ್ನೇಹಿತರೆ, ಇದು ಒಂದು ಮಾಹಿತಿ ನಿಮ್ಗೆ ನೆನಪಿರ್ಲಿ. ಇವತ್ತ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಮಾಡ್ಯಾರಂದ್ರೆ ಇವತ್ತು ಬರೋದಿಲ್ಲಂತೆ. ಹೌದು ಸ್ನೇಹಿತರೆ, ಇದನ್ನ ನಾವು ಪಕ್ಕಾ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ವೆರಿಫೈ ಮಾಡಿರುವಂತ ಒಂದು ಮಾಹಿತಿ. ಅವರು ಹೇಳಿರುವ ಪ್ರಕಾರ ಇವತ್ತು ಬಿಡುಗಡೆ ಮಾಡಿದ್ರೆ ಇವತ್ತೇ ಬರೋಲ್ಲಂತೆ. ಅದನ್ನ ನಿಮಗೆ ಮೇ ಬಿ ನಿಮಗೆ ಒಂದು ಮೂರ್ನಾಲ್ಕು ದಿನ ಆಗ್ಬೋದು, ಅಥವಾ ಒಂದಿನ ಏಳು ದಿನ ಆಗ್ಬೋದು, ಅಥವಾ ಲಾಸ್ಟ್ ಅಂದ್ರೆ ಒಂದು ಟೆನ್ ಡೇಸ್ ನಲ್ಲೆಲ್ಲ ನಿಮ್ಮ ಖಾತೆಗೆ ಆ ಒಂದು ಹಣ ಬರುತ್ತಂತೆ. ಹೌದು ಸ್ನೇಹಿತರೆ, ಈ ರೀತಿಯಾದಂತ ಒಂದು ಮಾಹಿತಿ ನಮಗೆ ಸಿಕ್ಕುವಂತದ್ದು ಸಿಕ್ಕಿರುವಂತದ್ದು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಎಷ್ಟು ಕಂತುಗಳು ಅಂದ್ರೆ ಎರಡನೇ ಕಂತು ಬಿಡುಗಡೆ ಆಗಿದೆ, ಮೂರನೇ ಕಂತು ಬಿಡುಗಡೆ ಆಗಿದೆ, ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆದ್ರೆ ಜನರ ಖಾತೆಗೆ ಹಣ ಬಂದಿಲ್ಲ. ಹೌದು ಸ್ನೇಹಿತರೆ, ನಿಮ್ಗೆ ಏನಾದ್ರೂ ಬಿಡುಗಡೆ ಆಗಿತ್ತು, ಆ ಒಂದು ಹಣ ಇನ್ನೂ ನಿಮ್ಗೆ ಖಾತೆಗೆ ಬಂದಿಲ್ಲ ಅಂದ್ರೆ ಸ್ವಲ್ಪ ವೇಟ್ ಮಾಡ್ಬೇಕು ಅಷ್ಟೇ. ಹೌದು ಸ್ನೇಹಿತರೆ, ನಿಮಗೆ ಹಣ ಬರೋದಕ್ಕೆ ಒಂದು ಟೆನ್ ಡೇಸ್ ವರೆಗೂ ನಿಮಗೆ ಕಾಲಾವಕಾಶ ಇರುತ್ತೆ. ಸೊ ಅಷ್ಟು ದಿನಗಳಲ್ಲೇ ನಿಮ್ಮ ಖಾತೆಗೆ ಈ ಒಂದು ಹಣ ಬಂದು ಜಮಾ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಮಂದಿ ಇದೇ ರೀತಿಯಾದಂತ ಒಂದು ಮಾಹಿತಿಯನ್ನ ಪಡೆದಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ. ಯಾಕಂದ್ರೆ ಅಲ್ಲಿ ಹೋಗಿ ಕೇಳಿದಂತ ಸಂದರ್ಭದಲ್ಲಿ ಡೇಟ್ ಅನ್ನ ಕೂಡ ಅವರು ತೋರಿಸಿದ್ದಾರೆ, ಯಾವ ಡೇಟ್ಗೆ ನಿಮ್ಮ ಖಾತೆಗೆ ಹಣವನ್ನ ನಾವು ಬಿಡುಗಡೆ ಮಾಡಿದ್ವಿ ಅಂತ. ಆದ್ರೆ ಹಣ ಬರೋದು ಬಿಡೋದು ಈ ಒಂದು ಟೆನ್ ಡೇಸ್ ನಲ್ಲೇ ಇರುತ್ತೆ. ಅಂದ್ರೆ ಹಣ ಪಕ್ಕ ಗ್ಯಾರಂಟಿ ಬಂದೇ ಬರುತ್ತೆ, ಬರೋದಿಲ್ಲ ಅಂತ ಏನಿಲ್ಲ. ಅಲ್ಲಿ ರಿಲೀಸ್ ಆಯ್ತಪ್ಪ ಅಂತಂದ್ರೆ ಆ ಒಂದು ಹಣ ನಿಮ್ಮ ಖಾತೆಗೆ ಬರುತ್ತೆ. ಆದ್ರೆ ನಿಮ್ಗೆ ಈ ಒಂದು ಟೆನ್ ಡೇಸ್ ಏನಿರುತ್ತಲ್ಲ, ಈ ಒಂದು ಕಾಲಾವಕಾಶ ಇರುತ್ತಂತೆ, ಅಷ್ಟರೊಳಗಡೆಗಾಗಿ ನಿಮ್ಮ ಖಾತೆಗೆ ಆ ಒಂದು ಹಣ ಜಮಾ ಆಗುತ್ತೆ. ಸೊ ಇಲ್ಲಿ ಹಣ ಯಾರ್ಯಾರು ಬ ಯಾರ್ಯಾರಿಗೆ ಬಂದಿಲ್ಲ ಅಂತವ್ರು ತಾಳ್ಮೆಯಿಂದ ಸ್ವಲ್ಪ ಪೇಷನ್ಸ್ ಲಿಂದ ವೇಟ್ ಮಾಡಿ, ನಿಮ್ಮ ಖಾತೆ ಕೂಡ ಈ ಒಂದು ಹಣ ಬಂದು ಜಮಾ ಆಗುತ್ತೆ.